ಎಲ್ಲೋಗ್ತಾ ಇದೆಯಾ ಸಹನ? ಏನಮ್ಮ ಕುಕ್ಕರಲ್ಲಿ?
ಅಯ್ಯೋ ಏನಿಲ್ಲ ಅತ್ತೆ, ರಾತ್ರಿ ಅನ್ನ ಸ್ವಲ್ಪ ಉಳ್ದ್ಬಿಟ್ಟಿತ್ತಲ್ಲ, ಡಸ್ಟ್ಬಿನ್ಗೆ ಹಾಕೋಣ ಅಂತ ಹೋಗ್ತಾ ಇದ್ದೀನಿ.
ರಾತ್ರಿ ಅನ್ನ ಆದ್ರೆ ಏನಮ್ಮ ಆಗುತ್ತೆ? ರಾತ್ರಿ ಅನ್ನ ಇವಾಗ ಬಿಸಿ ಮಾಡ್ಕೊಂಡ್ ತಿಂದ್ರೆ ಆಗಲ್ವಾ?
ಅಯ್ಯೋ ನಾನು ತಂಗ್ಳನ್ನ ಎಲ್ಲ ತಿನ್ನಲ್ಲ ಅತ್ತೆ, ಬೇಕಾದ್ರೆ ನೀವೇ ತಿನ್ನಿ.
ಸರಿನಮ್ಮ, ಆಯ್ತು, ನಾನು ಬಿಸಿ ಮಾಡ್ಕೊಂಡು ತಿಂತೀನಿ. ದಯವಿಟ್ಟು ಆಚೆ ಹಾಕ್ಬೇಡಮ್ಮ ಅನ್ನ.
ನಿಮ್ಮಿಷ್ಟ, ನೀವೇ ಬಿಸಿ ಮಾಡ್ಕೊಂಡು ತಿನ್ನಿ.
ಏನಮ್ಮ, ಏನ್ ಬೇಕು?
ಅಯ್ಯೋ ಏನಿಲ್ಲ ಅತ್ತೆ, ಬೆಳಗ್ಗೆ ಮಾಡಿದ್ನಲ್ಲ ಉಪ್ಪಿಟ್ಟು ಮಿಕ್ಕೋಗ್ಬಿಟ್ಟೈತೆ, ತಣ್ಣಗಾಗಿದೆ, ಯಾರು ತಿಂತಾರೆ ಇದನ್ನ? ಅದಕ್ಕೆ ಆಚೆ ಹಾಕೋಣ ಅಂತ ಬಂದೆ.
ಏನು ಉಪ್ಪಿಟ್ಟು ಆಚೆ ಹಾಕ್ತಾ ಇದೀಯಾ? ಬೆಳಿಗ್ಗೆ ಮಾಡಿದ್ದಲ್ವೇ ನಮ್ಮ ಉಪ್ಪಿಟ್ಟಿದು?
ಅಯ್ಯೋ ಬೆಳಗ್ಗೆ ಮಾಡಿದ್ದಾದ್ರೆ ನಾನೇನ್ ಮಾಡ್ಲಿ ಅತ್ತೆ, ಮಿಕ್ಕೋಗಿದೆ, ತಣ್ಣಗಾಗಿದೆ, ಇದನ್ನ ಯಾರು ತಿಂತಾರೆ?
ತಣ್ಣಗಾದ್ರೆ ಏನಮ್ಮ, ಬೆಳಿಗ್ಗೆ ಮಾಡಿರೋ ಉಪ್ಪಿಟ್ಟನ್ನು ತಗೊಂಡೋಗಿ ಆಚೆ ಹಾಕ್ತೀಯಲ್ಲ ಸಹನ, ನಿನ್ ಬುದ್ಧಿ ಇಲ್ವಾ ನಿನಗೆ? ನೀನ್ ತಿಂದಿಲ್ಲ ಅಂದ್ರೆ ನೀನ್ ನೋಡ್ಕೊಂಡ್ ಮಾಡ್ಬೇಕು ಸಹನ. ಎಷ್ಟು ಬೇಕು ಅಷ್ಟು, ನಾಲ್ಕು ಜನಕ್ಕೆ ಎಷ್ಟು ಬೇಕು ಅಷ್ಟು ಮಾಡ್ಬೇಕು. ಜಾಸ್ತಿ ಮಾಡೋದು ತಗೊಂಡೋಗಿ ಆಚೆ ಹಾಕೋದು ಏನು? ನಿಮ್ ಅನ್ನದ ಬೆಲೆ ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ ಕರೆಕ್ಟಾಗಿ ಅಳತೆ ತಕ್ಕಾಗೆ ಮಾಡೋಕ್ಕಾಗುತ್ತಾ? ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತಪ್ಪ. ಇವಾಗ ಮಿಕ್ಕೋಗಿದೆ, ಇದನ್ನ ಯಾರು ತಿಂತಾರೆ? ನನ್ನ ಕೈಲಂತ ಆಗಲ್ಲ, ಅದಕ್ಕೆ ಆಚೆ ಹಾಕಕ್ ಬಂದಿದ್ದು.
ಹೊಟ್ಟೆ ಹಸಿತಾ ಇದೆ, ಅನ್ನ ಇದ್ರೆ ಕೊಡಕ್ಕ.
ಒಂದ್ ನಿಮಿಷ ಇರಿ, ಬಂದೆ.
ಸಹನ, ನಿಂಗೆ ಅನ್ನದ ಬೆಲೆ ಗೊತ್ತೇನಮ್ಮ? ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನನ್ನ ಮಕ್ಕಳನ್ನ ಸಾಕಕ್ಕೆ? ಬೇರೆಯವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ಅನ್ನ ಇಸ್ಕೊಂಡು ತಿನ್ಸಿದೀನಿ ನನ್ನ ಮಕ್ಕಳಿಗೆ. ಇವಾಗ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ನನ್ನ ಎದುರುಗಡೆ ಅನ್ನ ದಯವಿಟ್ಟು ವೇಸ್ಟ್ ಮಾಡಬೇಡಮ್ಮ. ಇವತ್ತು ಜನ ಅನ್ನಕ್ಕೋಸ್ಕರ ಎಷ್ಟು ಅಲಿತಾ ಇದ್ದಾರೆ ಗೊತ್ತಾ? ಅವ್ರನ್ನ ನೆನ್ಸ್ಕೊಂಡ್ರೆ ನಮಗೆ ದುಃಖ ಆಗುತ್ತೆ. ಪ್ಲೀಸ್ ದಯವಿಟ್ಟು ಹಂಗೆ ಮಾಡಬೇಡ ಸಹನ. ಎಷ್ಟು ಬೇಕೋ ಅಷ್ಟು ಮಾಡು ಮನೇಲಿ. ನಿನ್ ಗಂಡ ದುಡಿತಾ ಇದ್ದಾನೆ, ಎಷ್ಟಂದ್ರೆ ಅಷ್ಟು ತಂದಾಕ್ತಾನೆ ಮನೆಗೆ. ಹಂಗಂತ ನೀನ್ ವೇಸ್ಟ್ ಮಾಡಕ್ ಹೋಗ್ಬೇಡ. ನಿನ್ ಕೈ ಹಿಡ್ತವಾಗಿ ನೀನ್ ಮಾಡ್ಕೊಂಡು ಹೋಗಮ್ಮ. ಎಷ್ಟು ಬೇಕೋ ಅಷ್ಟು ಮಾಡು. ಅಕಸ್ಮಾತ್ ಆಗಿ ಮಿಕ್ತಾ ಅದನ್ನ ಮುಚ್ಚಿಡು, ಅದನ್ನ ಬಿಸಿ ಮಾಡ್ಕೊತೀನು, ಏನೂ ಆಗಲ್ಲ. ನಾನು ಅಳಸಿರೋದನ್ನ ತಂದು ತಿನ್ಸಿದೀನಿ ನನ್ನ ಮಕ್ಕಳಿಗೆ, ಹಂಗೆ ನಾನು ಬೆಳೆಸಿದೀನಿ ನನ್ನ ಮಕ್ಕಳನ್ನು ಗೊತ್ತಾ?
ಅಯ್ಯೋ ನಮ್ಗೇನಂತ ಕರ್ಮ ಬಂದಿಲ್ಲ ಅತ್ತೆ. ನಮ್ಮಪ್ಪ ನಮ್ಮಮ್ಮ ಏನ್ ನಮಗೆ ಅಳ್ಸಿದ್ದು ತಂಗ್ಳು ಎಲ್ಲ ಕೊಟ್ಟೇನ್ ತಿಂದಿಲ್ಲ, ನಾವು ಬಿಸಿ ಬಿಸಿದೇ ತಿಂದಿರೋದು.
ನಿಮ್ಮಪ್ಪ ನಿಮ್ಮಮ್ಮ ನಿನಗೆ ಅಳ್ಸಿದ್ ಕೊಟ್ಟು ಬೆಳೆಸಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲಮ್ಮ. ನಿಮ್ಮಪ್ಪ ನಿಮ್ಮಮ್ಮ ಅಳಸಿದ್ದನ್ನ ತಿಂದು ನಿಮ್ಮನ್ನ ಬೆಳೆಸಿದ್ದಾರೆ. ಯಾಕೆ ಗೊತ್ತಾ? ನನ್ನ ಮಕ್ಕಳಿಗೆ ನನ್ನ ಕಷ್ಟ ಬರಬಾರ್ದು, ನನ್ನ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಇರಬೇಕು ಅಂತ ಅನ್ನೋದಕ್ಕೋಸ್ಕರ ಅವ್ರು ಅಳಸಿದ್ದನ್ನ ತಿಂದು ನಿಮಗೆ ಬಿಸಿಯಾಗಿ ತಿನ್ನಿಸಿ ಬೆಳೆಸಿದ್ದಾರೆ. ಮತ್ತು ನಾವು ಒಂದು ತುತ್ತು ಅನ್ನನ ತಿಂತಾ ಇದ್ದೀವಿ ಅಂದ್ರೆ ಆ ಭಗವಂತ ಕೊಟ್ಟರ ಭಿಕ್ಷೆ ಆಯ್ತಾ? ಅವತ್ತಿಂದ ನಾವು ನೆನ್ಸ್ಕೊಂಡು ಇವತ್ತು ನಾವು ಜೀವನ ಮಾಡಬೇಕು. ಇವತ್ತು ಆಚೆಗಡೆ ಜನ ನೋಡಿದ್ಯಾ, ಎಷ್ಟು ಅನ್ನ ಅನ್ನಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರಮ್ಮ. ಅವ್ರನ್ನ ನೆನ್ಸ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಸಹನ. ಆ ಥರ ಇದ್ದಾರೆ ಜನಗಳು, ಗೊತ್ತಾಯ್ತಾ? ಅದನ್ನಾರು ನೋಡಿ ನೀವು ಕಲೀರಿ ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ದಯವಿಟ್ಟು ಅನ್ನನ ಆಚೆ ಹಾಕಬೇಡ, ಎಷ್ಟು ಬೇಕೋ ಅಷ್ಟು ಮಾಡು. ಜಾಸ್ತಿ ಆಯ್ತಾ ಬಿಸಿದೇನೆ ಅಲ್ಲಿ ಕೆಳಗಡೆ ಸೆಡ್ಡೋರಿದ್ದಾರೆ, ಅವ್ರಿಗೆ ತೊಗೊಂಡೋಗಿ ಕೊಡು. ಆ ಮಕ್ಳು ಪುಟ್ ಪುಟ್ಟು ಮಕ್ಳುಗಳು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ, ಆ ಮಕ್ಳಿಗೆ ಕೊಡು, ಊಟ ಮಾಡ್ತಾರೆ. ದಯವಿಟ್ಟು ಆಚೆ ಹಾಕ್ಬೇಡ. ಇವತ್ತು ಇಟ್ಕೊಂತೀಯ, ನೆಕ್ಸ್ಟ್ ಡೇ ತಗೊಂಡೋಗಿ ಹಾಕ್ತೀಯ, ಬೇಡ. ಬಿಸಿ ತಗೊಂಡೋಗಿ ಕೊಡು ಅವರಿಗೆ, ತಿಂತಾರೆ.
ತಪ್ಪಾಯ್ತು ಅತ್ತೆ, ಕ್ಷಮಿಸ್ಬಿಡಿ ಅತ್ತೆ. ಇನ್ನೊಂದ್ಸಲ ಹಿಂಗೆ ಮಾಡೋದಿಲ್ಲ ಅತ್ತೆ. ಎಷ್ಟು ಬೇಕೋ ಅಷ್ಟೇ ಮಾಡ್ತೀನಿ ಇನ್ಮೇಲೆ ನಾನು. ಇನ್ಯಾವತ್ತೂ ಅನ್ನನ ವೇಸ್ಟ್ ಮಾಡಲ್ಲ ಅತ್ತೆ ನಾನು. ಸಾರಿ ಅತ್ತೆ. ನೀವು ಅಷ್ಟೇ, ಯಾವತ್ತೂ ತಿನ್ನೋ ಅನ್ನನ ವೇಸ್ಟ್ ಮಾಡಬೇಡಿ.
ಅತ್ತೆ ಸೊಸೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.